ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮತ್ತು ಪಾವಗಡ ಶಾಸಕರಾದ ಎಚ್ ವಿ ವೆಂಕಟೇಶ್ ಇವರ ಅಧ್ಯಕ್ಷತೆಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಪ್ರಚಾರ ಮತ್ತು ಅಭ್ಯರ್ಥಿಯಾದ ಡಿಟಿ ಶ್ರೀನಿವಾಸ್ ಇವರ ಪರವಾಗಿ ಮತಯಾಚನೆ ಕಾರ್ಯಕ್ರಮವನ್ನು ಪಟ್ಟಣದ ನವನಿಧಿ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಿಡಬ್ಲ್ಯೂಸಿ ಸದಸ್ಯರಾದ ರಘುವೀರ ರೆಡ್ಡಿ, ಮಾಜಿ ಸಚಿವರಾದ ವೆಂಕಟರಮಣಪ್ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿಟಿ ಶ್ರೀನಿವಾಸ್ ಪರವಾಗಿ ಶಿಕ್ಷಕರ ಬಳಿ ಮತಯಾಚನೆ ಮಾಡಿದರು. ಇದೇ ವೇಳೆ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುದೇಶ್ ಬಾಬು, ಗ್ರಾಮಾಂತರ ಅಧ್ಯಕ್ಷರಾದ ರಾಮಾಂಜನಪ್ಪ, ಶಂಕರ್ ರೆಡ್ಡಿ, ಮೈಲಪ್ಪ, ಸಣ್ಣರಾಮರೆಡ್ಡಿ, ವಕೀಲ ವೆಂಕಟರಾಮರೆಡ್ಡಿ, ಕೆಪಿಸಿಸಿ ಕಾರ್ಯದರ್ಶಿ ಇಬ್ರಾಹಿಂ, ಯಾದವ ಮುಖಂಡರಾದ ನರಸಿಂಹಪ್ಪ, ಪುರಸಭಾ ಸದಸ್ಯ ಗೋರ್ತಿ ನಾಗರಾಜು ಸೇರಿ ಇನ್ನೂ ಅನೇಕ ಗಣ್ಯರು, ಶಿಕ್ಷಕ ಮತದಾರರು ಹಾಜರಿದ್ದರು. ವರದಿ ನಂದೀಶ್ ನಾಯ್ಕ, ಪಾವಗಡ.
తండ్రి దగ్గర నుంచి కొడుకు చేతి పగ్గాలు ఇచ్చిన మీ అందరికీ ఫస్ట్ నేను ధన్యవాదాలు తెలియజేస్తున్నాను. ఒక భద్రమైన, అభివృద్ధి చెందిన ప్రాంతాలతో సమానంగా pavagada అభివృద్ధి చెందుతుంది అని నాకు సంపూర్ణమైనటువంటి నమ్మకం, విశ్వాసం ఉంది. పెద్ద అన్న వెంకటరమణప్ప గారు రెండు ఇరిగేషన్ ప్రాజెక్ట్స్, ఎత్తిన వాళ్ళు ఒకటి, ఇంకోటి ఏదైనా అప్పర్ పురంధర తుంగభద్ర నుంచి రెండు పట్టుబట్టి అప్పుడు స్టార్ట్ చేయించినారు. అది పూర్తి చేయవలసినటువంటి బాధ్యత ఎవరిది? ಯಾರದು ಜವಾಬ್ದಾರಿ? ಏಳು ಗಂಟೆಗೆ ಮೇಸ್ತ್ರಿ లేదా? ಅಣ್ಣ ವೆಂಕಟರಮಣಪ್ಪ ಅವರು ಪ್ರಾರಂಭ ಮಾಡಿದ್ದಾರೆ. ಅದು ಪೂರ್ತಿ ಮಾಡಿಸುವ ಜವಾಬ್ದಾರಿ ನಿಮ್ಮ ಶಾಸಕರು ವೆಂಕಟೇಶ್. ಓ, ಇಷ್ಟವರೆಗೂ ಚಪ್ಪಾಳೆ ಹೊಡಿಲಿಲ್ಲ ಅಂದ್ರೆ ನಿಮ್ಗೆ ಗೆಲುವು ಅರ್ಥ ಆಗಿಲ್ಲ ನಿಮ್ಗೆ. ಅದೇ ಪ್ರಕಾರ ರೈಲ್ವೆ ಲೈನು, ರೈಲ್ವೆ ಲೈನು ನೀವು ಪರಮೇಶ್ವರ್తో రాజಣ್ಣతో ఈ కౌంటింగ్ అయిన తర్వాత తుమకూరులోనే రైల్వే వాళ్ళని, రెవెన్యూ వాళ్ళని, కాంట్రాక్టర్ని అందరినీ పిలిపించి చేస్తే మడకశిర రోడ్లో ఎవరైతే గెలుస్తారో మళ్ళీ నేను పిలుచుకొస్తాను, గెలిచిన ఎంపీని పిలుచుకొస్తాను. పిలుచుకొచ్చి ఇంక ఇంకా ఆరు నెలల లోపల ట్రైన్ రావాలి. ఆరు నెలల లోపల అదే పని జరుగుతుంది. అది ఇక అక్కడికి అక్కడికి ఆగింది, అక్కడికి అదే అది అది కంప్లీట్ కావాలి. ಸೊ ಈ ಕೆಲಸ ಪೂರ್ತಿ ಮಾಡಿಸೋ ಜವಾಬ್ದಾರಿ ನಿಮಗೆ ಅಭಿನಂದನೆ ತಿಳಿಸ್ತಾ, ನಿಮಗೆ ಕೃತಜ್ಞತೆ ಸಲ್ಲಿಸ್ತಾ, ಈ ಕೆಲಸಗಳು ಬಹಳ ಮುಖ್ಯವಾದ. ಕುಡಿಯೋ ನೀರು ಮತ್ತು ಕೆರೆಗಳ ನೀರು, ಆ ರೈಲ್ವೆ ಲೈನ್ ಇದಾದ್ರೆ ಆ ದಿನ ವೆಂಕಟರಮಣಪ್ಪ ಅವರು ఎన్ని ఎకరాలు తీసి ఇండస్ట్రీలు ఇదే ఎకరాలు నలభై ಎಕರೆನಲ್ಲಿ ತೆಗೆದಿದ್ದಾರೆ. ಈ ರೈಲ್ವೆ ಲೈನು ನೀರು ಬಂದ್ರೆ ಆಟೋಮೆಟಿಕ್ ಆಗಿ ಇಂಡಸ್ಟ್ರೀಸ್ ಬರ್ತವೆ, ಲೋಕಲ್ ಆಗಿ ಎಂಪ್ಲಾಯ್ಮೆಂಟ್ ಕೂಡ ಸಿಗುತ್ತೆ. ಅದೇ ಅಜೆಂಡಾ ಸೆಟ್ ಆಗೋದು. ಇನ್ನು ಬರೋ ನಾಲ್ಕು ವರ್ಷಕ್ಕೆ ವೆಂಕಟೇಶ್ ಅವರಿಗೆ ಹೊಟ್ಟೆ ತುಂಬ ಇರೋ ಕೆಲಸ ಸಿಕ್ಕಿದೆ. ನಾನು ನಮ್ಮ ಅಣ್ಣ ನಾವು ರಿಟೈರ್ ಅಲ್ಲ, ನಾವು ನಾವಿಬ್ರು ರಿಟೈರ್ ಅಲ್ಲ. ಶ್ರೀನಿವಾಸ್ ಬಗ್ಗೆ ಈ ವೆಂಕಟರಮಣಪ್ಪ ಅಣ್ಣವರು, ನಾನು ಶ್ರೀನಿವಾಸ್ ಬಂದಾಗ ಯಾಕೆ ಬಂದಿದ್ದೀವಿ ಅಂದ್ರೆ ಈತಗಾದ್ರೆ ಜವಾಬ್ದಾರಿ ಇದೆ. ಯಾರು ವೆಂಕಟೇಶ್ ಅಲ್ಲಿ ಶಾಸಕರಾಗಿದ್ದಾರೆ, ಇವಾಗ ಸರ್ಕಾರದಲ್ಲಿ ಇದ್ದಾರೆ. ಇವರು ಕೂಡ ಅವರು ಕೂಡ ಬಂದ್ರೆ ಬಲ ಸಿಗುತ್ತೆ ಅಂತ ಹೇಳಿ ಅವ್ರು ಬಂದಿದ್ದಾರೆ. ನಾವಿಬ್ರು ಏನಕ್ಕೆ ಬಂದಿದ್ದೀವಿ ಅಂದ್ರೆ ಅವ್ರ ಮಾವ ಅವರು ಎ ಕೃಷ್ಣಪ್ಪ ಅವ್ರಿಗೂ ನನಗೂ ನಮ್ಮ ಅಣ್ಣ ವೆಂಕಟರಮಣಪ್ಪ ಅಣ್ಣವ್ರಿಗೂ ಬಹಳ ಬೇಕಾಗಿರೋರು. ನಾವು ಮೂರು ಅಣ್ಣತಮ್ಮಗಳಾಗಿರೋರು. ಎ ಕೃಷ್ಣಪ್ಪ ಅವ್ರು ಯಾವಾಗ ಬಂದ್ರು ಕೂಡ ಇಲ್ಲಿ ಒಂದು ಲೈಫ್ ಮಾಡ್ತೇವೆ, ಇಲ್ಲಿ ಇಲ್ಲಿರೋರು. ಅವರ ಅಳಿಯ ಇಂದಿನ ನಿಮ್ ಮುಂದೆ ಬಂದಿದ್ದಾರೆ. ಅದು ಅವ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ನಡೆಸಿ ಈ ಶಿಕ್ಷಕರ ಬಗ್ಗೆ ಅವ್ರಿಗಿರೋ ಸಮಸ್ಯೆಗಳು ಏನು ಅಂತ ಬಹಳ ಅನುಭವ ಇರೋರು. ಇವಾಗ ಹೊಸದಾಗಿ ಆಯ್ಕೆ ಆಗ್ಬಿಟ್ಟು ಬಂದ್ರು ಕೂಡ ಅವ್ರ ಮಾವ ಇದ್ದಾಗಿಂದ ಕೂಡ ಜಾಬ್ನಲ್ಲಿ ಇದ್ರು ಕೂಡ ಅವರು ಆ ದಿನ.
ಪ್ರಾಮಾಣಿಕವಾಗಿ ಶ್ರೀನಿವಾಸಣ್ಣನ ಪರ ಇದ್ದೀವಿ. ಅವ್ರಿಗೂ ನಾಲ್ಕೈದು ಜನನೇ ಇರೋದು. ಅವ್ರನ್ನೆಲ್ಲ ಮಾತುಕತೆ ಮಾಡಿದ್ದೀವಿ. ಅಪ್ಪವ್ರು ಮಾತಾಡಿದರೆ ಯಾವುದೇ ಕಾರಣಕ್ಕೂ ಅವ್ರು ನಮ್ಮ ಮಾತು ಕೇಳಿಲ್ಲ ಅಂದ್ರೆ ನಮ್ಮ ಹತ್ರ ಅಷ್ಟು ಈಸಿಯಾಗಿ ಬಿಟ್ಕೊಳ್ಳಲ್ಲ ನಾವು. ಹಂಗಾಗಿ ನೀವೆಲ್ಲರೂ ಶ್ರೀನಿವಾಸಣ್ಣನ ಪರ ಅವರ ಈ ಮೂರನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸೀರಿಯಲ್ ನಂಬರ್ ಎರಡು ಒಂದು ಗೆರೆ ಎಳಿಬೇಕು. ಒಂದನ್ನ ವಿಚಿ- ವಿಚಿತ್ರ ಶೈಲಿಗಳಲ್ಲಿ ಒಂದು ಕಡೆ ಹೋಗ್ತಾರೆ, ಒಂದು ಗೆರೆ ಎಳಿರಷ್ಟೇ. ನೀವು ಆ ಮೇಲ್ಗಡೆ ಹಿಂಗಂತ ಈ ಕೆಳಗಡೆ ಸ್ಟೈಲ್ ಗೀಲ್ ಮಾಡಕ್ ಹೋಗಿ ಡಿ ಟಿ ಎಸ್ ಸ್ಟಾರು ಗೋಲು ಇವೆಲ್ಲ ಮಾಡಿದ್ರೆ ಆ ನಿಮ್ಮ ಓಟೆ ವೇಸ್ಟ್ ಆಗುತ್ತೆ. ವಿದ್ಯಾವಂತರು, ಬುದ್ಧಿವಂತರು, ನಮ್ಮಂತವ್ರನ್ನ ಹೇಳೋ ಅಂತ ಶಿಕ್ಷಕರು ನೀವು ಒಂದು ಗೆರೆ ಎಳಿಬೇಕಷ್ಟೇ. ಅದಕ್ಕೆ ಏನು ಮಾಡಕ್ ಮಾಡಕ್ ಹೋಗ್ಬೇಡಿ. ಆಮೇಲೆ ನಮ್ಮ ಮೈಲಪ್ಪಣ್ಣವ್ರದ್ದು ಬೇಡಿಕೆ ಇದೆ, ನಮ್ಮ ಶಿಕ್ಷಕರಿಗೆ ಒಂದು ಮೀಟಿಂಗ್ ಮಾಡ್ಕೊಳ್ಳಿಕ್ಕೆ ಒಂದು ಬಿಲ್ಡಿಂಗ್ ಬೇಕು. ಆ ಗುರುಭವನ್ ಪಕ್ಕದಲ್ಲಿ ನಮ್ಮ ತಂದೆಯವರು ನಮ್ಮ ತಂದೆಯವರು ಹೇಳಿದ್ದಾರೆ, ಅದು ಕಾರಣಾಂತರಗಳಿಂದ ಆಗಿಲ್ಲ. ಅವರು ಇವತ್ತಿಗೂ ಸತತವಾಗಿ ಪ್ರಯತ್ನ ಪಡ್ತಿದ್ದಾರೆ. ನಾನು ಸೀನಣ್ಣ ಇಬ್ರು ಸೇರಿ ಆ ಒಂದು ನಿಮಗೆ ಶಿಕ್ಷಕರಿಗೆ, ನಿವೃತ್ತ ಶಿಕ್ಷಕರಿಗೆ ಒಂದು ಬಿಲ್ಡಿಂಗ್ ಅನ್ನ ಮಂಜೂರು ಮಾಡಿಕೊಡ್ತೀವಿ ಅಂತ ತಮ್ಮೆಲ್ಲರ ಮುಖಾಂತರ ತಿಳಿಸಿ, ಈ ಬರುವ ಚುನಾವಣೆಯಲ್ಲಿ ನಮ್ಮ ಶ್ರೀನಿವಾಸ್ ಡಿ ಟಿ ಎಸ್ ಅವ್ರನ್ನ ಗೆಲ್ಲಿಸಬೇಕಾಗಿ ತಮ್ಮ ಕೇಳಿಕೊಂಡು, ನಮ್ಮ ಎಲ್ಲ ಶಿಕ್ಷಕರಿಗೂ, ಯಾಕಂದ್ರೆ ಊಟಕ್ಕೆ ಕಾಯ್ತಾ.
Audio Jungle.